ಎಲ್ರಿಗೂ ನಮಸ್ಕಾರ ಆತ್ಮೀಯರೇ ಈ ದಿನ ನಮ್ಮ ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಾಡೋಜ ಬರ್ಗೂರ್ ಮೇಷರು ಬಳಗ ಈ ಎರಡು ಸಂಸ್ಥೆಗಳ ಸಂಯುಕ್ತ ಆಶಯದಲ್ಲಿ ಸಮುದಾಯದತ್ತ ಸಿನಿಮಾ ಅನ್ನೋ ಒಂದು ಕ್ಯಾಪ್ಷನ್ ಅಡಿಯಲ್ಲಿ ಈ ಒಂದು ಶಿರೋನಾಮೆ ಅಡಿಯಲ್ಲಿ ಈ ನಾಡಿನ ದಿಗ್ಗಜರು ಸಾಹಿತ್ಯ ಲೋಕದ ಪ್ರಕಾಂಡ ಪಂಡಿತರು ಚಲನಚಿತ್ರ ಸಾಹಿತಿಗಳು ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಶಿರಾ ತಾಲೂಕಿನ ಬರ್ಗೂರು ರಾಮಚಂದ್ರಪ್ಪನವರು ಅವರ ಕೃತಿ ಅವರ ನಿರ್ದೇಶನದ ಸ್ವಪ್ನ ಮಂಟಪ ಚಿತ್ರಯಾತ್ರೆಯನ್ನ ಕಾರ್ಯಕ್ರಮದಡಿ ನಾಳೆ ಹತ್ತುವರೆಗೆ ನಮ್ಮ ಶಿರಾನಗರದ ಭಾಗ್ಯಲಕ್ಷ್ಮಿ ಚಿತ್ರಮಂದಿರದಲ್ಲಿ ಈ ಪ್ರ ಈ ಚಿತ್ರ ಪ್ರದರ್ಶನವನ್ನು ಏರ್ಪಾಟ್ ಮಾಡಿದ್ದೀವಿ ಅದಕ್ಕೂ ಮುನ್ನ ಏನಪ್ಪ ಅಂದರೆ ನಾವು ನಮ್ಮ ಶಿರಾ ತಾಲೂಕಿನಲ್ಲಿ ಇದಕ್ಕೆ ಸಾಕಷ್ಟು ಪ್ರಚಾರ ಕೊಡಬೇಕು ಜನಗಳ್ನ ಸಮುದಾಯದತ್ತ ಸಿನಿಮಾ ಅನ್ನೋ ಒಂದು ಟೈಟ್ಲ್ ಕೆಳಗಡೆಗೆ ಆ ಒಂದು ಆ ಟೈಟ್ಲಿಗೆ ಅನ್ವಯವಾಗಿ ನಾವು ಸಮುದಾಯವನ್ನು ಚಿತ್ರ ಬಂದಿರೋ ಎಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಪ್ರೆಸ್ ಮೀಟ್ ನಾವು ಕರೆದಿದ್ದೀವಿ ಇದರ ಉದ್ದೇಶ ಏನಪ್ಪ ಅಂತ ಅಂದರೆ ನಮ್ಮ ಶಿರಾ ತಾಲೂಕಿನೇ ಆಗಿರ್ತಕ್ಕಂಥ ಬರ್ಗೂರು ರಾಮಚಂದ್ರಪ್ಪನವರ ಸಿನಿಮಾ ಈ ಸ್ಥಳೀಯವಾಗಿ ಅದಕ್ಕೆ ಹೆಚ್ಚು ಪ್ರಚಾರ ಸಿಗಬೇಕು ಆಮೇಲೆ ಹೆಚ್ಚು ಜನಗಳು ಆ ಒಂದು ಆ ಸಿನಿಮಾ ನೋಡಬೇಕು ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಆಗಬೇಕು ರಾಜ್ಯ ಮಟ್ಟದಲ್ಲಿ ಯಾಕಂದರೆ ರಾಜ್ಯ ಮಟ್ಟದಲ್ಲಿ ಚಿತ್ರ ಬಿಡುಗಡೆ ಆಗ್ತಾ ಇದೆ ಭಾಳ ಒಂದು ಇವರ ಒಂದು ಕನಸಿನ ಚಿತ್ರ ಭಾಳ ತುಂಬ ಇದ್ರ ಬಗ್ಗೆ ಒಂದು ಎಕ್ಸ್ಪೆಕ್ಟೇಷನ್ ಇಕ್ಕಾಡಿದರೆ ಹಾಗಾಗಿ ಈ ಚಿತ್ರವನ್ನು ಯಶಸ್ಸುಗೊಳಿಸೋದು ನಮ್ಮೆಲ್ಲರ ಕರ್ತವ್ಯ ಯಾಕಂದ್ರೆ ಇವತ್ತು ಬರ್ಗೂರು ಶಿರಾ ತಾಲ್ಲೂಕು ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿದೆ ಅದಕ್ಕೆ ನಮ್ಮ ಬರ್ಗೂರು ರಾಮಚಂದ್ರಪ್ಪ ಮುಖ್ಯವಾಗಿ ಕಾರಣ ಅವ್ರಿಗೆ ಅವರೆಲ್ಲೇ ಹೋದ್ರು ಅವರು ಬರಗೂರು ಶಿರಾ ಅಂತ ಹೇಳಿ ಅವರು ನಾವು ಆ ಭಾಷಣ ಮಾಡ್ತಾರೆ ತಮ್ಮ ಮಾತಿನ ಮುಖಾಂತರ ಬರ್ಗೂರು ಶಿರಾ ತುಮಕೂರು ಆಮೇಲೆ ನಾನು ಕರ್ನಾಟಕದ ಅಂತ ಹೇಳ್ಕೊಳ್ತಾರೆ ಆ ಒಂದು ಎಮ್ಮೆ ಆ ಒಂದು ಪ್ರೀತಿ ಅಭಿಮಾನ ಆ ಒಳಗಡೆ ಇರ್ತಕ್ಕಂಥ ಒಂದು ನಾನು ನನ್ನೂರು ಅನ್ನ ಕಾಳಜಿ ನಿಜವಾಗ್ಲೂ ನಾವೆಲ್ಲ ಅದಕ್ಕೆ ತಕ್ಕನಗೆ ನಾವು ಕೂಡ ಸ್ಪಂದಿಸಬೇಕಾಗುತ್ತೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ ನೀವೆಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಹೆಚ್ಚು ಹೆಚ್ಚು ಪ್ರಚಾರ ಕೊಟ್ಟು ನಿಮ್ಮ ಸ್ನೇಹಿತರನ್ನಾಗಲಿ ನಿಮ್ಮ ಮನೆ ನಿಮ್ಮ ಮಕ್ಕಳು ಅಣ್ಣ ತಮ್ಮಂದಿರು ಅಕ್ಕ ತಂಗಿನ ಹೆಚ್ಚು ಹೆಚ್ಚು ಸಿನಿಮಾಕ್ಕೆ ಕರ್ಕೊಂಬರ್ಬೇಕು ಈ ಮುಖಾಂತರ ಹೆಚ್ಚು ಪ್ರಚಾರ ಸಿಗಬೇಕು ರಾಜ್ಯ ಮಟ್ಟದಲ್ಲಿ ಇದು ಹೆಚ್ಚು ಚರ್ಚೆಗೆ ಆಗಬೇಕು ಇತ್ತೀಚೆಗೆ ನಾವೆಲ್ಲ ನೋಡಿರ್ಬೋದು ಸೂ ಫ್ರಮ್ ಸೋ ಸಿನಿಮಾ ಹೆಚ್ಚು ಹೇಗೆ ಸೋಷಿಯಲ್ ಮೀಡಿಯಾದಾಗೆ ಎಷ್ಟು ಅದಕ್ಕೆ ಪ್ರಚಾರ ಕೊಟ್ಟರು ಏನಾಯಿತು ಅನ್ನೋದು ನಾವೆಲ್ಲ ನೋಡಿದ್ದೀವಿ ಹಾಗಾಗಿ ಇವತ್ತು ಪ್ರಚಾರಕ್ಕೆ ಇರ್ತಕ್ಕಂಥ ವ್ಯಾಲ್ಯೂ ಅದರಿಂದ ಏನಾಗುತ್ತೆ ಅನ್ನೋದು ಪ್ರಚಾರ ನೀವೆಲ್ಲ ಪ್ರಿಂಟ್ ಮೀಡಿಯಾ ಇರ್ಬೋದು ಅಥವಾ ದೃಶ್ಯ ಮಾಧ್ಯಮ ಇರ್ಬೋದು ಹೆಚ್ಚು ಹೆಚ್ಚು ಪ್ರಚಾರ ಕೊಡ್ರಿ ನಮ್ಮ ಜೊತೆ ನೀವು ಕೈ ಜೋಡಿಸಿ ಆಮೇಲೆ ಎಲ್ಲರೂ ಸಿನಿಮಾ ಬರ್ರಿ ಅಂತ ನಾನು ಈ ಮುಖಾಂತರ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ ಕಾರ್ಯಕ್ರಮ ಯಶಸ್ವಿಯಾಗಲಿ ನಾಳೆ ಎಲ್ಲರೂ ಮಾಡಿ ಎಲ್ಲರೂ ಬನ್ನಿ ಒಳ್ಳೆಯ ಸುದ್ದಿ ಮಾಡಿರಿ ಅಂತೇಳಿ ನಿಮಗೆ ಹೇಳ್ತಾ ನಿಮಗೆಲ್ಲ ಒಂದು ಸಹ ನಾನು ಮಾಗಿಸ್ತಾ ಇದ್ದೀನಿ ಜೈ ಹಿಂದ್ ಜಯ ಕರ್ನಾಟಕ ಎಲ್ಲರಿಗೂ ನಮಸ್ಕಾರಗಳು ಈಗಾಗಲೇ ಬರಗೂರು ಮೇಸ್ಟು ಬಳಗದ ಅಧ್ಯಕ್ಷ ಆಗಿರ್ತಕ್ಕಂಥ ಮಾನ್ಯ ನರೇಶ್ ಬಾಬುರವರು ಸಾಕಷ್ಟು ವಿಚಾರಗಳನ್ನು ತಮ್ಮ ಮುಂದೆ ಹೇಳಿದ್ದಾರೆ ನಮ್ಮ ನಾಡಿನ ಹೆಸರಾಂತ ಸಾಹಿತಿಗಳು ಸಂಸ್ಕೃತಿ ಚಿಂತಕರು ಮತ್ತು ಚಲನಚಿತ್ರ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ನಾಡೋಜ ಪ್ರೊಫೆಸರ್ ಬರಗೂರ್ ರಾಮಚಂದ್ರಪ್ಪನವರ ನಿರ್ದೇಶನದ ಸ್ವಪ್ನ ಮಂಟಪ ಚಿತ್ರಯಾತ್ರೆ ನಾಳೆ ನಮ್ಮ ಶಿರಾ ತಾಲೂಕಿನ ಶಿರಾನಗರದ ಭಾಗ್ಯಲಕ್ಷ್ಮಿ ಚಲನಚಿತ್ರದಲ್ಲಿ ಉದ್ಘಾಟನೆ ಆಗ್ತಾ ಇದೆ ಇದು ನಮ್ಮ ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಾಡೋಜ ಬರಗೂರ್ ಮೇಷ್ಟರು ಬಳಗದ ಸಹಯೋಗದೊಂದಿಗೆ ನಮ್ಮ ತಾಲೂಕಿನಲ್ಲಿ ಉದ್ಘಾಟನೆಗೊಳ್ಳಿದೆ ಇದರ ಮುಖ್ಯ ಉದ್ದೇಶ ನಮ್ಮ ಬರ್ಗೂರ್ ಸರ್ ರವರ ಒಂದು ಚಿತ್ರ ಕಲಾತ್ಮಕ ಚಿತ್ರ ಪರಿಕಲ್ಪನೆ ಏಕೆಂತಂದರೆ ಕಲಾತ್ಮಕ ಚಿತ್ರಗಳನ್ನು ನೋಡುವಂಥ ಜನರ ಸಂಖ್ಯೆ ತುಂಬ ಕ್ಷೀಣಿಸ್ತಾ ಇರತಕ್ಕಂಥದ್ದು ಒಂದು ದುರ್ದೈವದ ಸಂಗತಿ ಹಾಗಾಗಿ ಬರ್ಗೂರ್ ಸರ್ ರವರ ಒಂದು ಆಶಯ ಇದನ್ನು ಜನಗಳ ಬಳಿಗೆ ಕೊಂಡೊಯ್ಬೇಕು ಗ್ರಾಮೀಣ ಪ್ರದೇಶಗಳಿಗೆ ಈ ಚಿತ್ರಯಾತ್ರೆ ತಲುಪಬೇಕು ಅದರ ಬಗ್ಗೆ ಅರಿವು ಮೂಡಿಸ್ಬೇಕು ಅದರ ಮಹತ್ವದ ಬಗ್ಗೆ ಜನರಿಗೆ ಗೊತ್ತಾಗಬೇಕು ಅಂತಕ್ಕಂಥ ಸಲುವಾಗಿ ಬರ್ಗೂರ್ ಸರ್ ಅವರು ಈ ಏನು ಚಿತ್ರಯಾತ್ರೆ ಸ್ವಪ್ನ ಬಂಟಪ್ಪ ಸಿನಿಮಾ ಸಮುದಾಯದತ್ತ ಚಿತ್ರಯಾತ್ರೆ ಅಂದರೆ ಸಮುದಾಯದತ್ತ ಅಂತಂದರೆ ಹಳ್ಳಿ ಜನರಿಗೆ ಅದು ತಲುಪಬೇಕು ಅಂತಕ್ಕಂಥ ಪರಿಕಲ್ಪನೆ ಅವ್ರದ್ದಾಗಿರ್ತದೆ ಹಾಗಾಗಿ ಇದನ್ನು ಮೊದಲು ತುಮಕೂರು ಜಿಲ್ಲೆನಲ್ಲಿ ತುಮಕೂರು ನಗರದಲ್ಲಿ ಉದ್ಘಾಟನೆ ಮಾಡಬೇಕು ಅಂತ ಕಂಥಿತ್ತು ಆದರೆ ನಾವು ಸ್ವಲ್ಪ ಯೋಚನೆ ಮಾಡಿದ್ವಿ ಇಡೀ ನಾಡು ಬರಗೂರ್ ಸರ್ ಅವರ ಒಂದು ಕೊಡುಗೆ ವಿಶೇಷವಾಗಿ ನಮ್ಮ ನಾಡು ನುಡಿ ಸಂಸ್ಕೃತಿ ಮತ್ತು ಸಾಹಿತ್ಯ ಲೋಕಕ್ಕೆ ಅವ್ರಿಗೆ ಕೊಡುಗೆಯನ್ನು ಇಡೀ ಕರ್ನಾಟಕ ರಾಜ್ಯ ಕೊಂಡಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಮೊದಲು ನಮ್ಮ ತಾಲೂಕಿನಲ್ಲಿ ಬರ್ಗೂರ್ ಸರ್ ಅವರು ಹುಟ್ಟಿದಂಥ ತಾಲೂಕಿನಲ್ಲಿ ಗುರುತಿಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಶಯ ಹಾಗಾಗಿ ನಮ್ಮ ಶಿರಾನಗರದಲ್ಲಿ ಮೊದಲು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ಸಲುವಾಗಿ ತುಮಕೂರು ಜಿಲ್ಲೆಯಲ್ಲಿ ಶಿರಾನಗರದಲ್ಲಿ ಮೊದಲು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ಸಲುವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಬರ್ಗೂರ್ ಮೇಷ್ಟರು ಬಳಗ ಮತ್ತು ಅವರೆಲ್ಲ ಅಭಿಮಾನಿಗಳು ಸೇರಿಕೊಂಡು ಒಂದು ನಿರ್ಧಾರಕ್ಕೆ ಬಂದು ಇದನ್ನು ಭಾಗ್ಯಲಕ್ಷ್ಮಿ ಥಿಯೇಟರ್ನಲ್ಲಿ ನಾಳೆ ಉದ್ಘಾಟನೆ ಆಗ್ತಾ ಇದೆ ಉದ್ಘಾಟನೆ ಒಂಬತ್ತು ಮೂವತ್ತಕ್ಕೆ ಉದ್ಘಾಟನೆ ಆಗ್ತಾ ಇದೆ ಉದ್ಘಾಟನೆ ನಂತರ ಚಲನಚಿತ್ರ ಪ್ರಾರಂಭ ಆಗ್ತದೆ ಇದಕ್ಕೆ ನಮ್ಮ ಜಯಚಂದ್ರ ಸರ್ ಅವರು ಕರ್ನಾಟಕ ಸರ್ಕಾರದ ವಿಶೇಷ ದೆಹಲಿ ಪ್ರತಿನಿಧಿಗಳು ಮಾನ್ಯ ಶಾಸಕರು ಉದ್ಘಾಟನೆ ಮಾಡ್ತಾರೆ ಆಶಯ ನುಡಿಯನ್ನು ಪ್ರೊಫೆಸರ್ ಬರ್ಗೂರ್ ರಾಮಚಂದ್ರಪ್ಪನವರು ಸಮುದಾಯದತ್ತ ಸಿನಿಮಾ ಪರಿಕಲ್ಪನೆಯ ರೂವಾರಿಗಳು ಅವರು ಆಶಯ ನುಡಿಗಳನ್ನ ನುಡಿತಾರೆ ಮುಖ್ಯ ಅತಿಥಿಗಳಾಗಿ ಸುಂದರರಾಜ್ರವರು ಪ್ರಸಿದ್ಧ ಕಲಾವಿದರು ಸಿನಿಮಾ ನಟರು ಮತ್ತು ಆರ್ ಉಗ್ರೇಶ್ರವರು ಖ್ಯಾತ ನೇತಾರರು ನಾಯಕರು ಮತ್ತು ಅಧ್ಯಕ್ಷತೆಯನ್ನು ಚಿದಾನಂದ ಎಂ ಗೌಡ ವಿಧಾನ ಪರಿಷತ್ತಿನ ಸದಸ್ಯರು ವಿಶೇಷ ಉಪಸ್ಥಿತಿಯಾಗಿ ಎಂ ಬಾಬುರವರು ಚಿತ್ರದ ನಿರ್ಮಾಪಕರವರು ಅವರು ಸಹ ಆಗಮಿಸ್ತಾ ಇದ್ದಾರೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ನಾನು ಮತ್ತು ನಮ್ಮ ನರೇಶ್ ಬಾಬುರವರು ಉಪಸ್ಥಿತರಿರ್ತೀವಿ ಉದ್ಘಾಟನೆ ಆದ ನಂತರ ಚಿತ್ರ ಪ್ರದರ್ಶನ ಆಗ್ತದೆ ಸಾಕಷ್ಟು ಜನ ಸುಮಾರು ಒಂದು ಐನೂರ ಆರ್ನೂರು ಜನ ಅಭಿಮಾನಿಗಳು ಸಿನಿಮಾ ಅಭಿಮಾನಿಗಳು ಪ್ರೇಕ್ಷ ಈ ಸಿನಿಮಾ ನೋಡಲಿಕ್ಕೆ ಆಗಮಿಸ್ತಾ ಇದ್ದಾರೆ ಎಲ್ರಿಗೂ ಸಹ ಧನ್ಯವಾದಗಳು ತಾವು ಸಾಕಷ್ಟು ಇದಕ್ಕೆ ಪ್ರಚಾರವನ್ನು ನೀಡಬೇಕು ತಾವು ಸಹ ಇದಕ್ಕೆ ಸ್ಪಂದಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ ನಮಸ್ಕಾರಗಳು